ಹಾಯ್ ಫ್ರೆಂಡ್ಸ್, ನಮಸ್ತೆ. ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಅತ್ಯಂತ ಬಹಳವಾದ ಒಂದು ಪ್ರಮುಖವಾದ ವಿಚಾರ ತೊಗೊಂಬಂದಿದ್ದೀನಿ. ನಿಮಗೆ ಟೈಟಲ್ ನೋಡಿದ್ರೆ ಗೊತ್ತಾಗಿರುತ್ತೆ, ವಾಮಾಚಾರ, ಬ್ಲ್ಯಾಕ್ ಮ್ಯಾಜಿಕ್ ಅಂತೇನು ಕರಿತೀವಿ ನಾವು. ವಾಮಾಚಾರ, ಮಾಟ ಮಂತ್ರ, ಕೆಡುಕು ಮಾಡುವುದು ಅಂತ ಏನೆಲ್ಲ ಕರಿತೀವಿ. ಅದು ಜಾತಕದಲ್ಲಿ ಯಾವ ಥರ ಒಂದು ಗ್ರಹಗಳ ಬಲಹೀನತೆ ಇದ್ದರೆ, ಒಬ್ಬ ವ್ಯಕ್ತಿಗೆ ಜಾತಕದಲ್ಲಿ ಗ್ರಹಗಳ ಬಲಹೀನತೆ ಇದ್ದು ಅಥವಾ ಯಾವುದಾದ್ರೂ ಕೆಟ್ಟ ದೋಷಗಳಿದ್ದರೆ ಆ ವ್ಯಕ್ತಿಗೆ ಈ ಥರ ಒಂದು ಏನೇ ಒಂದು ವಾಮಾಚಾರ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿದ್ರೆ ಅತಿ ಬೇಗನೆ ಅವ್ರ ಅವ್ರಿಗೆ ಅದನ್ನು ಅದು ತಗೊಳ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಅದು ಬಂದು ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಆದರೆ ಅದೇ ರೀತಿ ಗ್ರಹಗಳ ಬಲ ಇದ್ದು, ಗುರುಬಲ ಅಥವಾ ಲಗ್ನಾಧಿಪತಿ ಬಲ, ದಿಗ್ಬಲ ಅಂತೆಲ್ಲ ಕರಿತೀವಿ. ಸೊ ಆ ಥರ ಬಲ ಇದ್ದರೆ ಯಾವುದೇ ರೀತಿಯ ವಾಮಾಚಾರ, ಬ್ಲ್ಯಾಕ್ ಮ್ಯಾಜಿಕ್ ಏನೇ ಒಂದು ಕುತಂತ್ರ ಮಾಡಿದ್ರೂ ಅವರಿಗೆ ಅದು ತಾಗೋದಿಲ್ಲ. ಸೊ ಹಾಗಾಗಿ ನಾವಿವಾಗ ಆ ಥರ ಯಾವ ರೀತಿ ಅದು ಯಾ ಯಾವ ಥರ ಒಂದು ಬಲ ಇದ್ದರೆ ತಾಗೋದಿಲ್ಲ ಮತ್ತು ಯಾವ ಥರ ಒಂದು ದೋಷ ಇದ್ದರೆ ಅಥವಾ ಗ್ರಹಗಳ ಬಲಹೀನತೆ ಇದ್ದರೆ ನಮಗೆ ವಾಮಾಚಾರ ತಾಗುತ್ತೆ ಅಥವಾ ಹಿಡ್ಕೊಳ್ಳುತ್ತೆ, ಅದರಿಂದ ಏನೇನು ನಾವು ಕೆಟ್ಟ ಪರಿಣಾಮಗಳನ್ನ ಅನುಭವಿಸಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆಮೇಲೆ ದಯವಿಟ್ಟು ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋನ ಲೈಕ್ ಮಾಡಿ. ಮತ್ತಷ್ಟು ಒಳ್ಳೆಯ ವಿಚಾರಗಳ ವೀಡಿಯೋಲಿ ತಂದು ಕೊಡ್ತೀನಿ. ನೋಡಿ, ವಿಚಾರಕ್ಕೆ ಬರೋಣ. ನೋಡಿ, ಯಾರದೇ ಜಾತಕ ಆಗಿಲ್ಲ, ನಿಮ್ಮ ಹತ್ರ ಜಾತಕ ಇದ್ದರೆ ನೀವೇ ರೆಫರ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಮಕ್ಕಳದ್ದು ಯಾರ್ದಾದ್ರು ಜಾತಕ ನೀವು ನೋಡಿ. ಜಾತಕದಲ್ಲಿ ಯಾವುದೇ ಲಗ್ನ ಆಗಿರಲಿ, ನೋಡಿ ನಾನು ಫಾರ್ ಎಕ್ಸಾಂಪಲ್ ಇಲ್ಲಿ ತೋರಿಸ್ಕೊಡ್ತೀನಿ. ಇದು ಬಂದು ಸಿಂಹ ಲಗ್ನ. ಲಗ್ನಾಧಿಪತಿ ಇಲ್ಲಿ ಏನಾಗಿದೆ ಅಂತ ಫಸ್ಟ್ ನೋಡಬೇಕು. ನೋಡಿ, ಸಿಂಹ ಲಗ್ನ, ಲಗ್ನದಲ್ಲಿ ಶನಿ ಇದ್ದಾನೆ. ಆದರೆ ಲಗ್ನಾಧಿಪತಿ ಇದು ಸಿಂಹ ಲಗ್ನ, ಸಿಂಹರಾಶಿ, ಸಿಂಹ ಲಗ್ನಕ್ಕೆ ಅಧಿಪತಿ ಬಂದು ರವಿ. ಸೊ ರವಿ ಲಗ್ನಾಧಿಪತಿ ರವಿ ಹನ್ನೆರಡರಲ್ಲಿ ಇದ್ದಾನೆ. ಅಂದರೆ ಹನ್ನೆರಡು ಅಂದರೆ ಲಾಸ್ ಹೌಸ್, ವ್ಯಯಸ್ಥಾನ, ನಷ್ಟದ ಮನೆ, ನಾಶದ ಮನೆ, ದುಃಖದ ಮನೆ, ಶಯನ ಮನೆ ಅಂತೆಲ್ಲ ಕರಿತೀವಿ. ಪಾದದ ಮನೆ, ಅದು ನಾನಾ ಥರ ಇದೆ. ಅದು ಇನ್ನೂ ಒಂದು ಸಲ ಮತ್ತೆ ನಿಮಗೆ ಕ್ಲಾಸ್ ಮಾಡ್ತೀನಿ. ಈ ಮನೆಗಳ ಕಾರಕತ್ವಗಳು ಯಾ ಯಾವ ಮನೆಗೆ ಏನೇನೋ ಭಾವ ಇದೆ ಅನ್ನೋದ್ರ ಬಗ್ಗೆ, ರಿಸಲ್ಟ್ ಇದೆ ಅನ್ನೋದ್ರ ಬಗ್ಗೆ ಮತ್ತೊಂದು ಕ್ಲಾಸ್ ಮಾಡಿ ಹೇಳ್ತೀನಿ ನಿಮಗೆ. ಈಗ ಜಸ್ಟ್ ರೆಫರ್ ಇದ್ರ ಬಗ್ಗೆ ಮಾತಾಡೋಣ. ರ ಲಗ್ನಾಧಿಪತಿ ಹನ್ನೆರಡರಲ್ಲಿ ಬಂದರೆ ಏನು ಫಲ? ಯಾವುದೇ ಒಂದು ಗ್ರಹ ಆಗಿರಲಿ ಅಥವಾ ಯಾವುದೇ ಒಂದು ಲಗ್ನ ಆಗಿರಲಿ, ಲಗ್ನಾಧಿಪತಿ ಹನ್ನೆರಡಕ್ಕೆ ಹೋದ ಅಂದರೆ ಹನ್ನೆರಡನೇ ಮನೆಯಲ್ಲಿ ಏನೇನು ಗುಣಲಕ್ಷಣಗಳಿರುತ್ತೋ ಅದೆಲ್ಲ ಅನುಭವಿಸ್ಬೇಕು ಅವನು. ಏನು ಗುಣಲಕ್ಷಣಗಳು? ಲಾಸು, ಫಸ್ಟ್ ಲಾಸು, ವ್ಯಯ ಆಗೋದು, ಲಾಸ್ ಆಗೋದು, ಆಮೇಲೆ ದುಃಖ. ಅವನ ಜೀವನದಲ್ಲಿ ಏನೇ ಒಂದು ಸಕ್ಸಸ್ ಆಗಬೇಕಂದ್ರೆ ಎಲ್ಲ ಲಾಸ್ ಆಗ್ತಾನೆ ಹೋಗ್ತಾ ಇರ್ತದೆ. ಈ ಒಂದು ಪರಿಣಾಮ ಆ ಒಂದು ಲಗ್ನಾಧಿಪತಿ ಮೇಲೆ ಬೀರುತ್ತೆ. ಆಮೇಲೆ ಆ ಆ ಹನ್ನೆರಡನೇ ಮನೆ ಅಧಿಪತಿ ಏನಾಗಿದ್ದಾನೆ? ಈ ಹನ್ನೆರಡನೇ ಮನೆ ಅಧಿಪತಿ ಚಂದ್ರ ಎಲ್ಲಿದ್ದಾನೆ? ಆ ಅಧಿಪತಿ ಏನಾಗಿರ್ತಾನೋ ಆ ರಿಸಲ್ಟ್ ಕೂಡ ರವಿ ಮೇಲೆ ಬೀಳುತ್ತೆ. ಯಾಕಂದರೆ ಈ ಮನೆ ಸ್ಥಾನಾಧಿಪತಿ ಬಲ ಇಲ್ಲ ಅಂದರೆ ಈ ಮನೇಲಿರತಕ್ಕಂಥ ಗ್ರಹಕ್ಕೂ ಬಲ ಇರೋದಿಲ್ಲ. ಸೊ ಈ ಹನ್ನೆರಡನೇ ಮನೆ ಅಧಿಪತಿ ಚಂದ್ರ ನೋಡಿ ಇಲ್ಲಿ ಅಷ್ಟಮದಲ್ಲೂ ಕೂತ್ಕೊಂಡಿದ್ದಾನೆ.
ಅಂದರೆ ಚಂದ್ರ ಅಂದರೆ ಮನಸ್ಸಿಗೆ ಕಾರಕ, ಮನಸ್ಸಿಗೆ ಆಲೋಚನೆಗಳಿಗೆ ಕಾರಕದಂಥ ಚಂದ್ರ ಎಂಟರಲ್ಲಿ ಕೂತ್ಕೊಳ್ಳೋದ್ರಿಂದ ಕೂತ್ಕೊಂಡಿರೋದ್ರಿಂದ ಇವರ ಮನಸ್ಸು ತುಂಬ ಬಲಹೀನವಾಗಿರುತ್ತೆ. ಬೇಗನೆ ದುಃಖನ ತಗೊಂಡ್ಬಿಡುತ್ತೆ, ದುಃಖ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ ಇವರಿಗೆ, ಮಾನಸಿಕ ಅಸ್ವಸ್ಥತೆಯ ಕಾ ಕಾಡಿಸ್ಬಿಡುತ್ತೆ ಇವ್ರನ್ನ. ಹಾಗಾಗಿ ಇಲ್ಲಿ ಲಗ್ನಾಧಿಪತಿ ವೈಯಕ್ತಿಕ ಇರೋದ್ರಿಂದ ಮತ್ತು ಲಗ್ನಾಧಿಪತಿ ಜೊತೆ ಕೇತು ಇರೋದ್ರಿಂದ ರಾಹು ಕೇತುಗಳು ಇವರೇನಿದ್ರು ಬ್ಲ್ಯಾಕ್ ಮ್ಯಾಜಿಕ್ಕು, ಮಾಟ ಮಂತ್ರ ಮತ್ತು ಕೆಟ್ಟ ಕಾ ಗಾಳಿ ಚಟ ಅಂತೀವಲ್ಲ, ಈ ಒಂದು ಭೂತ ಪ್ರೇತಗಳು, ಈ ಈ ಒಂದು ಸರ್ಪ ಜ ಸರ್ಪ ಜಂತು ಜನ್ಯಗಳಿಗೆ ಈ ಎಲ್ಲ ಇದಕ್ಕೂ ರಾಹು ಕೇತುಗಳೇ ಅಧಿಪತಿಗಳು. ಅವ್ರ ಹ್ಯಾಂಡ್ ಅವರಲ್ಲೇ ಬರುತ್ತೆ ಅವರೆಲ್ಲ. ಸೊ ಈ ಒಂದು ರಾಹು ಕೇತುಗಳ ಹ್ಯಾಂಡ್ ಅವರಲ್ಲಿ ರವಿ ಅಥವಾ ಚಂದ್ರ ಏನಾದರೂ ಸಿಕ್ಕಾಕೊಂಡ್ರೆ ಆ ಒಂದು ಲಗ್ನಾಧಿಪತಿ ವ್ಯಕ್ತಿಗೆ ಅಥವಾ ಆ ಒಂದು ಭಾವಕ್ಕೆ ಸಂಪೂರ್ಣವಾಗಿ ಯಾರಾದರೂ ಏನಾದರೂ ಕೆಟ್ಟ ಮಾಟ ಮಂತ್ರ ಮಾಡಿಸಿದ್ರೆ ಅಥವಾ ಯಾರು ಮಾಡಿಸೋದೇನೂ ಬೇಕಾಗಿಲ್ಲ, ಆ ಅಕಸ್ಮಾತ್ ಇವರೆಲ್ಲಾದರೂ ಅಮಾವಾಸ್ಯೆ ಪಾಡ್ಯಮಿ ದಿವಸ ಯಾರಾದರೂ ಏನಾದರೂ ದಾರಿಗಳಲ್ಲಿ ಕೆಡುಕು ಮಾಡಿ ಇಟ್ಟಿದ್ರೆ ಅಲ್ಲಿ ತುಳ್ಕೊಂಡು ಹೋದ್ರೂ ಸಾಕು, ಅವ್ರಿಗೆ ಆ ಒಂದು ಕೆಟ್ಟ ನೆಗೆಟಿವ್ ಎನರ್ಜಿ ಪಾಸ್ ಆಗಿಬಿಡುತ್ತೆ ಬಾಡಿ ಒಳಗಡೆ. ಇದೊಂದು ತುಂಬ ಹುಷಾರಾಗಿ ನೋಡ್ಕೋಬೇಕು ಇವರು. ಆಮೇಲೆ ಎಲ್ಲಾದರೂ ಈ ಭೂತ ಪ್ರೇತಗಳು ಅಂತವಲ್ಲ ಆ ಥರ ಜಾಗಗಳೆಲ್ಲ ಓಡಾಡಿದ್ರೆ ಆ ಒಂದು ಕೆಟ್ಟ ಗಾಳಿ ಇವ್ರ ಮೈಗೆ ಪಾಸ್ ಆಗೋದು, ಎನರ್ಜಿ ಹೋಗಿ ಕೆಟ್ಟ ಎನರ್ಜಿ ಹೋಗೋ ಬರೋ ಚಾನ್ಸಸ್ಸು ಇರುತ್ತೆ ಇವ್ರಿಗೆ. ಯಾಕಂದರೆ ಲಗ್ನಾಧಿಪತಿ ವೀಕ್ ಇದ್ದಾರೆ, ಮನಸ್ಕಾರಕ ಚಂದ್ರ ವೀಕ್ ಇದ್ದಾನೆ. ಹಾಗಾಗಿ ಆಮೇಲೆ ಇಲ್ಲಿ ರವಿ ಬೇರೆ ಆತ್ಮಕಾರಕ, ಅವನು ರವಿ ಆತ್ಮಕಾರಕ ಆಗಿರೋದ್ರಿಂದ, ನೀಚ ಆಗಿರೋದ್ರಿಂದ ಆ ಆತ್ಮಬಲ ಅನ್ನೋದು ಕೂಡ ಇವರಿಗೆ ಅಷ್ಟೊಂದು ಇರೋದಿಲ್ಲ. ಹಾಗಾಗಿ ಇದು ನೋಡ್ಕೋಬೇಕು ನಾವು. ಮತ್ತು ಅಷ್ಟಮ ಅಷ್ಟಮದಲ್ಲಿ ಚಂದ್ರ ಇದ್ದಾನೆ. ಅಷ್ಟಮ ಅಂದರೆ ಆಯುಷ್ ಸ್ಥಾನ, ಆಮೇಲೆ ಮಾನಸ ಇದು ಆತ್ಮದ ಒಂದು ಮನಸ್ಸಿನ ಸ್ಥಿರತೆಗೆ ಕಾಪಾಡಿಕೊಳ್ತಕ್ಕಂಥ ಬಲವಾದ ಸ್ಥಾನ ಇದು. ಸೊ ಇಲ್ಲಿ ಚಂದ್ರ ಈ ಚಂದ್ರ ಎಂಟ್ರಲ್ಲಿ ಇರೋದ್ರಿಂದ ಇಂಥವೆಲ್ಲ ಇವರಿಗೆ ಮನಸ್ಸಿಗೆ ಇರೋ ಬ ತಗೊಂಡ್ಬಿಟ್ರೆ ಬೇನೆ ಕುಸಿದು ಬಿಡ್ತಾರೆ ಇವರು, ಅಂದರೆ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ ಇವರು. ಸೊ ಡಿಪ್ರೆಷನ್ಗೆ ಹೋಗಿ ಈ ಒಂದು ಕೆಟ್ಟ ಪ್ರಭಾವಗಳು, ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಈ ಲಗ್ನಾಧಿಪತಿಗೆ ಬಂದು ತಗೊಳ್ಕೊಂಡ್ರೆ ಇವ್ರು ಮಾಡೋ ಕೆಲಸದಲ್ಲಿ ಮನಸ್ಸಿರೋದಿಲ್ಲ, ಬುದ್ಧಿ ಕೆಡಿಸ್ಕೊಂಡು ಲಾಸ್ ಮಾಡಿಕೊಂಡು ಎಲ್ಲ ರೀತಿಯ ಒಂದು ಕೆಟ್ಟ ಒಂದು ಏನೋ ಸಮಸ್ಯೆಗಳಿಗೆ ಸಿಕ್ಕಾಕೊಂಡು ತಮ್ಮ ಜೀವನದ ಒಂದು ಸ್ವಲ್ಪ ಏನು ಏಳಿಗೆ ಅಂತೀವಲ್ಲ, ಆ ಏಳಿಗೆ ಕೂಡ ಕಳ್ಕೊಬಿಡ್ತಾರೆ ಇವರು. ಹಾಗಾಗಿ ಇದೊಂದು ಕೆಟ್ಟ ಪ್ರಭಾವವನ್ನು ಇಲ್ಲಿ ನೋಡಬೇಕಾಗುತ್ತೆ. ಮತ್ತು ಇದಕ್ಕಿನ್ನಷ್ಟು ತೊಂದರೆ ಕೊಡ್ತಕ್ಕಂಥದ್ದು ಬಂದು ಆರನೇ ಮನೇಲಿ ರಾಹು ಇರೋದು, ಆ ರೋಗಸ್ಥಾನ ಶತ್ರುಸ್ಥಾನ ಅಂತೀವಲ್ಲ, ಸೊ ಇದು ರೋಗದ ರಾ ಸಾಲ ಬಾಧೆ ಅಥವಾ ಶತ್ರು ಬಾಧೆ ಎಲ್ಲ ಸೇರಿಕೊಂಡು ಇದೊಂದು ಸಹ ಈ ಒಂದು ಲಗ್ನಾಧಿಪತಿಗೆ ಆಪೋಸಿಟ್ ಆಗಿರೋದ್ರಿಂದ ಬೇಗನೆ ಇವೆಲ್ಲ ಇವರಿಗೆ ನೆಗೆಟಿವ್ ಎನರ್ಜಿ ಪಾಸ್ ಮಾಡುತ್ತೆ. ಮತ್ತು ಲಗ್ನಕ್ಕೆ ಲಗ್ನದಲ್ಲಿ ಯಾವ ಗ್ರಹ ಇದೆ, ಲಗ್ನ ಅಂದರೆ ತಲೆ. ಸೊ ತಲೆ ಮೇಲೆ ಅಂದರೆ ನಮ್ಮದು ನಮ್ಮ ಫಸ್ಟ್ ಪಾಯಿಂಟ್ ತಲೆ ಲಗ್ನದಲ್ಲಿ ಶನಿ ಇರೋದ್ರಿಂದ ಆರು ಮತ್ತು ಏಳನೇ ಮನೆ ಅಧಿಪತಿ ಆದಂಥ ಶನಿ ಶತ್ರುಸ್ಥಾನ, ಇದು ಬಂದು ಸಿಂಹರಾಶಿ, ಶನಿಗೆ ಶತ್ರುಸ್ಥಾನ. ಸೊ ಶತ್ರುಸ್ಥಾನ ಆದಿ ಲಗ್ನದಲ್ಲಿ ಇರೋದ್ರಿಂದ ಇವರಿಗೆ ಮಾನಸಿಕ ಅಸ್ವಸ್ಥತೆ, ತಲೆನೋವು, ಟೆನ್ಷನ್ನು, ಒತ್ತಡ, ಬಾಧೆ, ಏನೇ ಒಂದು ತಗೊಂಡ್ರು ಪ್ರೆಷರ್ ತಗೊಂಡು ಟೆನ್ಷನ್ ತೊಗೊಂಬಿಡೋದು, ಶಾರ್ಟ್ ಟೆಂಪರ್ ಆಗೋದು, ಈ ರೀತಿ ಒಂದು ಮಾನಸಿಕ ವ್ಯವಸ್ಥೆ ಇರಬೇಕಾದ್ರೆ ಯಾವುದೇ ಒಂದು ಕೆಟ್ಟ ಒಂದು ಏನೋ ಈ ಮಾಟ ಮಂತ್ರ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಅಂತೀವಲ್ಲ, ಇವು ಬೇಗನೆ ಇವ್ರನ್ನ ಅಟ್ಯಾಕ್ ಮಾಡುತ್ತೆ. ಸೊ ಅದಕ್ಕಾಗಿ ನಾವು ನಮ್ಮ ಜಾತಕದಲ್ಲಿ ನಾವು ನೋಡ್ಕೋಬೇಕು ನಮ್ಮ ಗ್ರಹಗಳ ಪರಿಸ್ಥಿತಿ. ಅದೇ ಫಾರ್ ಎಕ್ಸಾಂಪಲ್ ರವಿ ಏನಾದರೂ ಅದು ಇದೇ ಲಗ್ನಾಧಿಪತಿ ರವಿ ಏನಾದರೂ ಲಗ್ನದಲ್ಲೇ ಇದ್ದಿದ್ರೆ ಲಗ್ನದಲ್ಲೇ ಇದ್ದಿದ್ರೆ ದಿಗ್ಬಲ ಬರ್ತಾಯಿತ್ತು. ಲಗ್ನಾಧಿಪತಿ ಯಾವತ್ತೂ ಅಷ್ಟೇ ಲಗ್ನದಲ್ಲೇ ಇದ್ದರೆ ಬಾಹುಬಲ, ದೇಹಬಲ, ಆರೋಗ್ಯ ಬಲ, ಆತ್ಮಬಲ ಎಲ್ಲ ಇಂಪ್ರೂವ್ ಆಗುತ್ತೆ ಅವ್ರಿಗೆ. ಸೊ ಶನಿಗ್ರಹ ಇದ್ದರೂ ಚಿಂತೆ ಇರಲಿಲ್ಲ ಜೊತೆಯಲ್ಲಿ, ಬಟ್ ರವಿ ಲಗ್ನದಲ್ಲೇ ಇರಬೇಕಾಯ್ತು. ಅಕಸ್ಮಾತ್ ಲಗ್ನದಲ್ಲಿ ಬಿಟ್ಟು ಇಲ್ಲಿ ಎರಡರಲ್ಲೋ ಇಲ್ಲಿ ಮೂರನೇ ಮನೇಲಿ ಇರಬಾರ್ದು, ಯಾಕಂದರೆ ರವಿ ಇಲ್ಲಿ ತುಲಾರಾಶಿಯಲ್ಲಿ ನೀಚ ಆಗ್ತಾನೆ, ಇಲ್ಲಿ ಇಲ್ಲಿ ಇರಬಾರ್ದು. ಅದು ಬಿಟ್ಟು ಐದರಲ್ಲೋ ಫ್ರೆಂಡ್ ಕುಜನ ಜೊತೆಯೋ ಅಥವಾ ಏಳರಲ್ಲೋ ಅಥವಾ ಒಂಬತ್ತರಲ್ಲೋ ಹತ್ತರಲ್ಲೋ ಕೇಂದ್ರ ಸ್ಥಾನಗಳಲ್ಲಿ ಇದ್ದಿದ್ರೆ ಇವ್ರಿಗೆ ಯಾವುದೇ ರೀತಿಯ ಒಂದು ಕೆಟ್ಟ ಮಾಟ ಮಂತ್ರ ಗಾಳಿ ಚೇಷ್ಟೆಗಳ ಹಿಡಿಯೋದಿಲ್ಲ. ಯಾಕಂದರೆ ಕೇಂದ್ರ ಸ್ಥಾನಗಳಲ್ಲಿ ಬಲ ಇರುತ್ತೆ. ಅದರಲ್ಲೂ ಒಂಬತ್ತರಲ್ಲಿ ಏನಾದರೂ ಇದ್ದಿದ್ರೆ ನೋಡಿ, ರವಿ ಇಲ್ಲೇನಾದರೂ ಇದ್ದಿದ್ರೆ ಮೇಷರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಇದ್ದಿದ್ರೆ ಇವ್ರಿಗೆ ಯಾವ ಕೆಡುಕು ಏನು ಶತ್ರುಗಳು ಕೂಡ ಇವ್ರಿಗೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ಅಂಥ ಒಂದು ಉಚ್ಚ ಸ್ಥಾನ ಇದು, ಅಂಥ ಒಂದು ಬಾಹುಬಲ ಇರತಕ್ಕಂಥ ಒಂದು ರಾಜಯೋಗ ಇರತಕ್ಕಂಥ ಸ್ಥಾನ ಇದು ಒಂಬತ್ತನೇ ಮನೆ ಮೇಷರಾಶಿ. ಸೊ ಇಲ್ಲಿ ಬಂದು ರವಿ ಹನ್ನೆರಡನೇ ಮನೆಗೆ ಹೊರಟೋಗಿದ್ದಾನೆ, ಅದು ಜೊತೆ ಕೇತು ಜೊತೆ ಇರೋದ್ರಿಂದ ಇರೋದ್ರಿಂದ ಅಷ್ಟೊಂದು ಒಳ್ಳೆಯದೇನು ಇವ್ರಿಗೆ ಇರೋದಿಲ್ಲ. ಸಂಪೂರ್ಣವಾಗಿ ಲಾಸ್ ಆಗುತ್ತೆ, ದುಃಖ ಆಗುತ್ತೆ. ಆಮೇಲೆ ಒಂದೇನು ಈ ಬ್ಲ್ಯಾಕ್ ಮ್ಯಾಜಿಕ್ಕು ಮಾಟ ಮಂತ್ರ ಅಂತೀವಲ್ಲ ಅವೆಲ್ಲ ಇವರಿಗೆ ಯಥೇಚ್ಛವಾಗಿ ಕಾಡೋ ಚಾನ್ಸಸ್ ಇರುತ್ತೆ. ಚಾನ್ಸಸ್ ಎಲ್ಲ ಕಂಪ್ಲೀಟಾಗಿ ಇದ್ದೇ ಇರುತ್ತೆ. ಯಾಕಂದರೆ ಆರು ಮತ್ತು ಏಳನೇ ಮನೆ ಅಧಿಪತಿ ಶನಿ, ಆರನೇ ಮನೆ ರೋಗಸ್ಥಾನ ಶತ್ರುಸ್ಥಾನಾಧಿಪತಿ ರವಿ ಲಗ್ನದಲ್ಲಿ ಬಂದು ಕೂತ್ಕೊಂಡಿರೋದ್ರಿಂದ ಲಗ್ನಕ್ಕೆ ನಾನಾ ರೀತಿಯಾದಂಥ ತೊಂದರೆಗಳು, ಕೆಡುಕುಗಳು, ಕೆಟ್ಟ ಒಂದು ಗಾಳಿ ಚೇಷ್ಟೆಗಳು ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಆಟೋಮೆಟಿಕ್ಕಾಗಿ ಇವರು ಇಲ್ಲಿ ಪಾಸ್ ಮಾಡಿಬಿಡ್ತಾರೆ. ಸೊ ಅಲ್ಲಿ ಚಂದ್ರ ಇರೋದ್ರಿಂದ ಮನಸ್ಸಿನ ಸ್ಥಿರತೆ ಇರೋದಿಲ್ಲ, ಆ ಬುದ್ಧಿ ಕೆಡು ಕೆಡಿಸ್ಕೊಂಡು ಒಂದು ಬೇರೆ ಶಾರ್ಟ್ ಟೆಂಪರ್ಗೆ ಗುರಿಯಾಗಿ ಶನಿ ಪ್ರಭಾವ ಇಲ್ಲಿ ಲಗ್ನದಲ್ಲಿರೋದ್ರಿಂದ ಶಾರ್ಟ್ ಟೆಂಪರ್ಗೆ ಗುರಿಯಾಗಿ ರವಿ ಹನ್ನೆರಡಕ್ಕೆ ಹೋಗಿರೋದ್ರಿಂದ ಕೇತು ಜೊತೆಲಿರೋದ್ರಿಂದ ಆ ಮನಸ್ಸಲ್ಲೇ ಕೊರೆದು ಕೊರೆಯೋದು, ಮಾನಸಿಕವಾಗಿ ದೈಹಿಕವಾಗಿ ಒಳಗಡೆ ನಾನಾ ಥರ ತೊಂದರೆಗಳು ಅನುಭವಿಸೋದು, ದೇಹ ಕೃಶ ಆಗೋದು, ದೇಹ ಡೌನ್ ಆಗೋದು, ಬಾಡಿ ವೀಕ್ನೆಸ್ ಆಗೋದು, ಕೇತು ಜೊತೆ ಜೊತೆಲಿದೆ. ಮತ್ತು ಏನಾದರೂ ಯಾರಾದರೂ ಹೇಳಿದ್ರೆ ಭಯ ಬಿದ್ದುಬಿಡೋದು, ಏನಾಗುತ್ತೋ ಫ್ಯೂಚರ್ ಅಂತ ತುಂಬ ಗಾಢವಾದ ಯೋಚನೆ ಮಾಡೋದು, ಏನೇನೋ ಮಾಡೋಕ್ಕೋಗಿ ವಿಪರೀತ ತಲೆ ಕೆಡಿಸ್ಕೊಂಡು ಲಾಸ್ ಆಗೋದು, ದುಡ್ಡು ಕಳ್ಕೊಳ್ಳೋದು, ಈ ರೀತಿ ಎಲ್ಲ ಒಂದು ವ್ಯವಸ್ಥೆ ಆಗಿಬಿಡ್ತದೆ. ಹಾಗಾಗಿ ಅದು ನಾವು ಆ ರೀತಿಯಲ್ಲಿ ಯಾವ ಇದಕ್ಕೆ ಪರಿಹಾರ ಏನು? ಒಂದು ವೇಳೆ ಯಾರಾದರೂ ಜಾತಕದಲ್ಲಿ ರವಿ ಈ ಥರ ಸಮಸ್ಯೆಗಳಿದ್ದರೆ, ಲಗ್ನಾಧಿಪತಿ ಹನ್ನೆರಡರಲ್ಲೋ ಆರರಲ್ಲೋ ಎಂಟರಲ್ಲೋ ಇದ್ದು ಶತ್ರುಗ್ರಹಗಳ ಜೊತೆ ಇದ್ದರೆ ನಿಮ್ಗೆ ಏನಾದರೂ ಈ ಥರ ಸಮಸ್ಯೆ ಕಾಣಿಸ್ತಾ ಇದ್ರು ಅಂದರೆ ದಯವಿಟ್ಟು ಹೇಳ್ತೀನಿ, ನೀವೇ ಲಗ್ನಾಧಿಪತಿಗಳಾಗ್ತಕ್ಕಂಥ ನೀವೇ ನಿಮ್ಮ ಜಾತಕದವ್ರು, ಯಾರೋ ತಂದೆ ತಾಯಿ ಮಾಡಿದ್ರೆ ಆಗಲ್ಲ, ನೀವೇ ಮಾಡಬೇಕು. ಪ್ರತಿನಿತ್ಯ ಸ್ನಾನ ಮಾಡಿ ಬೆಳಗ್ಗೆದ್ದು ಎಳ್ಳೆಣ್ಣೆ ದೀಪನ, ದಯವಿಟ್ಟು ಎಳ್ಳೆಣ್ಣೆ ದೀಪನ ನೀವು ನಿಮ್ಮ ಮನೆ ದೇವ್ರ ಗುಡಿದ ನಿಮ್ಮ ಮನೆ ದೇವರಿಗೆ ಎಳ್ಳೆಣ್ಣೆ ದೀಪ ಹಚ್ಚಬೇಕು. ದೀಪ ಹಚ್ಚಿ ಜೇನುತುಪ್ಪ, ಪ್ಯೂರ್ ಜೇನುತುಪ್ಪ ತೊಗೊಬಂದು ಒಂದೊಂದು ಸ್ಪೂನು ನೈವೇದ್ಯ ಮಾಡಬೇಕು ದೇವರಿಗೆ. ಜೇನುತುಪ್ಪನ ನೀವು ಬಾಳೆಹಣ್ಣು ಜೇನುತುಪ್ಪನ ರಸಾಯನ ಮಾಡಿ ದೇವರಿಗೆ ಬಾ ನೀವು ಇಡಬೇಕು. ಮತ್ತು ಆ ಜೇನುತುಪ್ಪನ ನೀವು ಕಂಪಲ್ಸರಿ ಮನೆಯಲ್ಲಿ ಸ್ಟಾಕ್ ಇಡಬೇಕು, ಯಾವಾಗೂ ಸ್ಟಾಕ್ ಇಡಬೇಕು. ಮತ್ತು ಪ್ರತಿನಿತ್ಯ ಎಳ್ಳೆಣ್ಣೆ ದೀಪ ನೀವು ನೀವೇ ನಿಮ್ಮ ಕೈಯಾರ ಹಚ್ಚಬೇಕು. ಎಳ್ಳೆಣ್ಣೆ ದೀಪ ನಿಮ್ಮ ಕೈಯಾರ ನೀವು ಹಚ್ಚಿದ್ದೆ ಆದರೆ ಜೀವನದಲ್ಲಿ ಸಕ್ಸಸ್ ಆಗುತ್ತೆ. ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ನಿಮಗೆ ಬರೋದಿಲ್ಲ. ಬ್ಲ್ಯಾಕ್ ಡ್ರೆಸ್ಸಸ್ ಆಗಬಾರ್ದು, ಬ್ಲ್ಯಾಕು ಬೂದು ನೇರಳೆ ಈ ಕಲರೆಲ್ಲ ಡ್ರೆಸ್ಸೆಲ್ಲ ಬಟ್ಟೆಗಳು ಹಾಕಬಾರ್ದು.
ಯಥೇಚ್ಛವಾಗಿ ನೀವು ಬಾಳೆ ಎಲೆಯಲ್ಲಿ ಆದಷ್ಟು ಊಟ ಮಾಡೋದ್ರಿಂದ ಆ ಒಂದು ಕೆಟ್ಟ ಅಂಶ ನಿಮ್ಮ ಬಾಡಿಯಿಂದ ಹೊರಗಡೆ ಹೋಗುತ್ತೆ, ನೆಗೆಟಿವ್ ಎನರ್ಜಿ ಆಚೆ ಹೋಗಿ ಒಳ್ಳೆ ಪಾಸಿಟಿವ್ ಎನರ್ಜಿ ಪಾಸ್ ಆಗುತ್ತೆ. ಇದು ಇವತ್ತಿನ ವಿಚಾರ ಗೆಳೆಯರೇ. ದಯವಿಟ್ಟು ವೀಡಿಯೋಸ್ನ ಲೈಕ್ ಮಾಡಿ, ಯಾರಾದ್ರೂ ಬೇಕಾದ್ರೆ ಶೇರ್ ಮಾಡಿ. ಮತ್ತಷ್ಟು ವಿಚಾರಗಳೊಂದಿಗೆ ಬರ್ತೀನಿ. ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ನಾಳೆ ನಿಮಗೆ ಮತ್ತೊಂದು ವಿಚಾರ ತಂದು ಕೊಡ್ತೀನಿ. ಕೆಲವೊಂದು ರಾಶಿಗಳಿಗೆ ಏನು ಯಾವ ಒಂದು ಪ್ರಿಡಿಕ್ಷನ್, ಯಾವ ಒಂದು ಪರಿಹಾರ ಮಾಡಿಕೊಂಡ್ರೆ ದುಡ್ಡಿನ ಸಾಲಬಾಧೆ ನಿವಾರಣೆ ಆಗುತ್ತೆ ಮತ್ತು ಸಂಪಾದನೆ ಹೆಚ್ಚಾಗುತ್ತೆ ಅನ್ನೋದಕ್ಕೆ ಏನು ಮಾಡಬೇಕು, ಮನೇಲಿ ಯಾವ ರೀತಿ ನಾವು ಪರಿಸ್ಥಿತಿ ಇರಬೇಕು, ಏನು ತಂದಿಟ್ಕೊಂಡ್ರೆ ಮನೇಲಿ ಅಥವಾ ಯಾವುದೋ ಒಂದು ಸಣ್ಣ ಸಣ್ಣ ರೆಮಿಡೀಸಿಂದ ಅದನ್ನೆಲ್ಲ ಮಾಡ್ಕೋಬೇಕಾದ್ರೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ತೆ ಗೆಳೆಯರೆ, ಒಳ್ಳೆಯದಾಗಲಿ.